ಹಲೋ, ಏ ಸ್ವಲ್ಪ ತಿರಾ ರೇಡಿಯೋ ಮರ, ರೊಟ್ಟಿ ತಿಂದ್ ಬರ್ತಾನ, ಇದ ಬಂದನ, ಏನ್ ಬಂದ್ ಒಂದ್ ತಾಸ ಆಗಿಲ್ಲ, ಐದ್ ನಿಮಿಷ ಆತ್ ಈಗ ಬಂದನ. ಮನಿಗ್ ಬಂದ್ ಸ್ವಲ್ಪ ರೊಟ್ಟಿ ತಿನ್ನಾಕಾರ ಟೈಮ್ ಬೇಡ? ಹಾ, ಹಿಂಗ್ ಬಡ್ಕೊಂಡ್ರೆ ಹೆಂಗೋ? ಬರ್ತಾನ ತಡಿಲ್ಲ, ಒಂದ್ ಸ್ವಲ್ಪ ನಿಂದ್ರ ಏನಾಗುಲ್ಲ, ಒಂದ್ ಹತ್ತು ನಿಮಿಷ ತಡಿ, ಬರ್ತಾನ, ರೊಟ್ಟಿ ತಿಂದಾನ ಬರ್ತಾನ. ರೊಟ್ಟಿ ತಿನ್ನಾಕ ಸುದ್ದ ಬಿಡುದಿಲ್ಲ ನೋಡ್ ನಮ್ಮನ್ನ. ಏ ರೊಟ್ಟಿ ಕೊಡು, ರೊಟ್ಟಿ ಕೊಡ್ಬಾ.
ಏನ್ರಿ ಈ ಗಿಡಕ್ಕ ಹುಳ ಹತ್ತಾವ, ಸ್ವಲ್ಪ ಔಷಧರ ತಗೊಂಬರ್ರಿ, ಎಷ್ಟ್ ಚಂದ ಹೂವ ಅದಾವ.
ಏ ಹುಳ ಹತ್ತವ ನನ್ನ ಜೀವನಕ್ಕ ಹುಳ ಹತ್ತೈತಿ, ಏನ ಗಿಡ ತಗೊಂಡ್ ಏನ್ ಮಾಡ್ತಿದಿ? ರೊಟ್ಟಿ ಕೊಡ್ಬಾ ಊಟಕ್ಕ.
ಏನ್ ರೊಟ್ಟಿ ರೊಟ್ಟಿ ಅಂತ ಬಡ್ಕೋತಿ, ಏನ್ ಹೇಳ್ತೀನಿ ಕೇಳ ಸ್ವಲ್ಪ. ಬರೇ ಮಂದಿ ಉಸಾಬರಿ ಮನ ಹೋಗ್ತಿ, ಅದ್ ಏನ್ ಹೇಳ್ತೇನೆ
ಮಂದಿ ಉಸಾಬರಿ ಅಲ್ಲ, ನಮ್ಮ ಅಂಗಡಿದ ಉಸಾಬರಿ.
ಯಾವತ್ತು ಇರೋದನ ಅದ್ ನಾ ಏನ್ ಹೇಳ್ತೇನಿ, ಹೂವ ನೋಡಿ ಎಷ್ಟ್ ಚಂದ ಬೀಳತಾವ್, ಅದಕ್ ಏನ ರೋಗ ಬಂದೈತ್ ನೋಡದ.
ಏ ಆ ಹೂವ ತಗೊಂಡ್ ನಾ ಏನು ಮಾಡ್ದೆ? ರೊಟ್ಟಿ ಕೊಡ್ಬಾ, ನನ್ ಹೊಟ್ಟೆ ಹಸ್ತತಿ.
ಏನ್ ಎದ್ರು ಬೆದ್ರು ಬರೇ ರೊಟ್ಟಿ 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 ಅಂತ ಸಾಯ್ತಿಲ್ಲ, ಎಷ್ಟರ ತಿಂತೀಯ ಅದ ಹೊಟ್ಟಿ ಐತೇನ್ ಏನೈತೆ?
ಎರಡ್ ಸಲ ತಿಂತೇನ ದಿನಕ್ಕೆ, ಎರಡ್ ಸಲ ತಿಂತಾನ, ಹತ್ ಸಲ ತಿನ್ನೋದಿಲ್ಲ.
ಬೆಳಿಗ್ಗೆ ನಾಷ್ಟ ಮಾಡಿ ಹೋಗಿದಿ, ಒಂಬತ್ ಗಂಟೆ ಕರ ತಿಂದಿ, ಒಂದ್ ಗಂಟೆ ಆಗಿಲ್ಲ.
ಬೆಳಿಗ್ಗೆ ಯಾವಾಗ ನಾಷ್ಟ ಮಾಡಿದಾನ? ಎಟ್ಟ ಇಟ್ ಇಟ್ಟು ಉಪ್ಪಿಟ್ಟು ಹಾಕಿ ಕೊಟ್ಟಿದಿ, ಹೊಟ್ಟೆ ತುಂಬತದ ಅದಕ್ಕ?
ಮತ್ ಎಷ್ಟ್ ತಿನ್ನವ್ ನೀ?
ಇಟ್ಟು ಉಪ್ಪಿಟ್ಟು ಹೊಟ್ಟೆ ತುಂಬತತಿ.
ಉಪ್ಪಿಟ್ಟಿಗೆ ಹೊಟ್ಟೆ ತುಂಬಲ್ಲ ಹೇಳಿ ಯಾರಿಗಾರ ಹೊಟ್ಟಿ ತುಂಬತೇನೆ, ಉಪ್ಪಿಟ್ಟಿಗೆ ಹೊಟ್ಟೆ ತುಂಬತೇನಿಲ್ಲ ಹೇಳಕತ್ತ ಇವ್.
ಈಗ ನೀ ರೊಟ್ಟಿ ಕೊಡಾಕೆ ಅಲ್ವ?
ಕೊಡ್ತೇನ್ ತಡಿ, ಎಷ್ಟ್ ಬಡ್ಕೋತಿ
ದಿನಾ ನಿಂದ ಇದ ಕತಿ ಆತ. ರೊಟ್ಟಿ ಕೊಡಂದ್ರ ಸಾಕ ಅಲ್ಲೇ ತಿನ್ನತ್ತಿದಿ, ಅನ್ನ ನೀಡ್ ಕೊಡಂದ್ರ ಅಲ್ಲೇ ತಿನ್ನತ್ತಿದಿ. ಆ ಮಾಡ್ಕೊಂಡ್ ಬಂದಿದ್ ಎದಕ್ ನಿನ್ನ?
ಅಂದ್ರ
ನನ್ನ ಕೆಲಸ ನಾನಾ ಮಾಡ್ಕೊಳ್ಳೋದಾರ, ನಿನ್ ಎದಕ್ ಮಾಡ್ಕೊಂಡ್ ಬರೋದೈತ?
ಅಂದ್ರ ನಿಂಗ್ ರೊಟ್ಟಿ ಮಾಡ ಮಾಡ ಹಾಕಾಕ್ ಕರ್ಕೊಂಡ್ ಬಂದಿ ಅಂತ ಅಂತದೆಲ್ಲ ನನ್ ಮನೆ ಇಟ್ಕೋಬೇಕ್ ಹೋಗ್ಬೇಡ.
ಮತ್ ಎದಕ್ ಬಂದಿದಿ?
ಅದ
ಏ ಅಂತದೆಲ್ಲ ಇಟ್ಕೋಬಾರ್ದ ಅಂದ್ರೆ ಹಂಗಿಲ್ಲ.
ಏನ್ ಜಾಸ್ತಿ ಅವಾಜ್ ಮಾಡಕ್ ಹೋಗ್ಬೇಡ ಸುಮ್ಮ.
ಅವಾಜ್ ಗಿಬಾಜ್ ಅನ್ನಕ್ ಹೋಗ್ಬೇಡ, ಅವಾಜ್ ಗಿಬಾಜ್ ಅನ್ನಕ್ ಹೋಗ್ಬೇಡ, ಹಿಂಗಾರ ಡೈವರ್ಸ್ ಕೊಟ್ಟು ಬರ್ತಾನ.
ಏ ಹೋಗ, ನಿನ್ ಜೋಡಿ ಯಾವಾಗ ಜೀವನ ಮಾಡ್ತಾರ ಹೋಗ. ಏನ್ ದೊಡ್ಡ ಡೈವರ್ಸ್ ಧಮಕಿ ಕೊಡ್ತಾನ, ಎದ್ರು ಬೆದ್ರು ಅದನ್ನ.
ನಿನ್ನ ಜೋಡಿ ಯಾವಾಗ ಜೀವನ ಮಾಡ್ತಾಳೋ?
ನನ್ಗರ ಏನ್ ಆಸೆ ಬಂದಿಲ್ಲ ನಿನ್ ಜೋಡಿ ಜೀವನ ಮಾಡೋದು. ಹೋಗ
ನನಗೂ ಏನ್ ಹರ್ಕತ್ತಿಲ್ಲ, ಇವತ್ತಿನ ಇವತ್ತ ಡೈವರ್ಸ್ ಕೊಟ್ಟ ಬರ್ತಾನ.
ಹೋಗ ಕೊಡೋಗ ಹೋಗ.
ತಡಿ ಒಂದ ನಿಮಿಷ.
ಏನ್ ದೊಡ್ಡ ಹೇಳಾಕತ್ತ,
ಏ ಹಲೋಲೆ, ನಾನು ರೊಟ್ಟಿ ತಿಂದು ಬರಾಕ್ ನನಗೆ ಆಗೋದಿಲ್ಲ, ಇವತ್ತೊಂದ್ ದಿವ್ಸ ನನಗೆ ಕೆಲ್ಸಕ್ಕೆ ಬರಾಕ್ ಆಗೋದಿಲ್ಲ, ಏನ್ ಮಾಡ್ಕೋತಿ ಮಾಡ್ಕೋ, ನಾನ್ ಹೆಂಡತಿಗೆ ಡೈವರ್ಸ್ ಕೊಡಕ್ ಹೊಂಟನ. ಬಾ ಇವತ್ತು ಅಗ್ಯಾಡೆ ಬಿಡ್ಲಿ ಬಾದ.
ಏನ್ ಏನ್ ಧಮಕಿ ಹಾಕಾತಿ ನಂಗ್ ಡೈವರ್ಸ್ ಕೊಡ್ತೇನಂತ?
ದಮ್ಕಿ ಅಲ್ಲ, ಅಂಗಡಿಯಾವ ಹೇಳತಾನ, ಅಂಗಡಿಯಾವ ಹೇಳತಾನ ಇವತ್ ನನಗೆ ಕೆಲ್ಸಕ್ಕೆ ಬರಕ್ ಆಗೋಲ್ಲಪ್ಪ.
ಅಂಗಡ್ಯಾಗ ಹೇಳೋಗ, ನಿಮ್ ಅಪ್ಪಗ್ ಹೇಳೋಗ, ನಿಮ್ ಅವ್ವಾಗ ಹೇಳೋಗ, ಬೇಕಾದ್ರೆ ನಿನ್ನ ತಂಗಿ ಪದೇ ಪದೇ ಬರ್ತಾಳೆ ಅಕ್ಕಿಗೆ ಹೇಳೋಗ, ನನಗೇನ್ ಫರಕ್ ಬೀಳೋಲ್ಲ.
ಅಪ್ಪ ಹೇಳು ಟೈಮ ಇನ್ನೂ ಬಂದಿಲ್ಲ, ಅದ್ ಎಂದ್ ಬರ್ತತೋ ಗೊತ್ತಿಲ್ಲ. ಆ ಹೇಳು ಟೈಮ್ ಬಂದಾಗ ಮ್ಯಾಲ ಹೋಗಿ ಹೇಳಿ ಬರ್ತಾನ ಅಪ್ಪಾಗ.
ಹಾ ಹೇಳೋಗ,
ಹಾ, ಈಗ ನಿನಗ ಸರಳ ರೊಟ್ಟಿ ಕೊಡಾಕೆ ಡೈವರ್ಸ್ ಕೊಡ್ಲಿ.
ನಿಂದ ನೋಡ ಬಿಡ್ತಾನ ನಡಿ, ಡೈವರ್ಸ್ ಹೋಗೋಣ ನಡಿ, ಬಾ ವಕೀಲ್ ಕಡೆನ ಹೋಗೋಣ ಬಾ.
ಇದ ಮಾತ ಇದ ಮಾತ ನನಗೂ ನಿನ್ನ ಜೀವನ ನಡಿಸಿ ನಡಿಸಿ ಸಾಕಾಗ ಹೋಗೈತೆ.
ಈಗ ಇದ ಮಾತ. ಏ ದುಮ್ಶ, ಏ ಎಲ್ಲದಿಲ್ಲ,
ಅದನ್ನ ಏಳು ದೇವ್ರಿಗೆ ಹರಕಿ ಹೊತ್ತ ಅಂತ ಕರಿಮಂಗ್ಯಾನ ಹಡದ್ ಕುಂತಿ ಅದನ್ನ ಮಗ ಅಂತಾರ ಇದಕ್ ಯಾರ.
ಏ ದುಮ್ಶ ಇರ್ಲಿ. ಹಾ
ಏನಾತೊಮ್ಮೆ?
ಎದ್ರು ಬಿದ್ರು ತಿನ್ನಾಕೋಡ್ ತಿನ್ನಾಕೋಡ್ ತಿನ್ನಾಕೋಡ್, ಬರೇ ದುಡಿದು ಇದಕ್ ಹೊಟ್ಟಿಗೆ ಹಾಕಿ ಹಾಕಿ ಸಾಕಾಗ ಹೋಗೈತೆ ನನಗ.
ಯಾಕಪ್ಪ
ನೋಡ ನೋಡ್ ನಿಮ್ಮ ಅಪ್ಪ ಹೆಂಗ್ ಮಾತಾಡತಾನ
ಏ ಯಾಕಪ್ಪ ನಿಮ್ಮ ಅವ್ವ ಡೈವರ್ಸ್ ಕೊಡ್ತಾನ ಅಂತ ನನಗ.
ಯಾಕೆ ಬೇಯವ ಹಿಂಗ್ಯಾಕ್ ಮಾತಾಡತಿ?
ನೋಡ. ನಿಮ್ಮ ಅಪ್ಪ ಬರೇ ಯಂತ್ರ ಬರೇ ಬೆಳಗಿಂದ ನಿನ್ನ ನೋಡಿದಿಲ್ಲ, ಉಪ್ಪಿಟ್ಟು ಇಷ್ಟ್ಕೊಂಡ್ ಹಾಕ್ ಕೊಟ್ಟೇನ, ಮತ್ ಎಷ್ಟ ಉಪ್ಪಿಟ್ಟು ಕೊಟ್ಟೆ ಅನ್ನತಾನ
ಇಟ್ಟು ಇಟ್ಟು ತಿನ್ನಾಕ ಇಟ್ಟ ನಂಗೆ ಯಾ ಪಿಡಿ ಯಾ ಪಿಡಿ ಅಂತ ಹೇಳಿ ಇಟ್ಟು
ಇಟು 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 ಕೊಟ್ಟಾರ ನೋಡ,
ನೋಡ ಬಂಗಾರು,
ಎಡ ತುತ್ತು ತಿನ್ಸಿದ್ಯಾವ ಇವ.
ನೋಡ್ಲಾ ಬಂಗಾರು.
ಹ್ಮ್
ಚೆನ್ನಾ ತಿನ್ನಂಗ ತಿಂದೆ ಎಡ ತುತ್ತು ಬರ್ತಿ.
ಎಲ್ಲಿ ಅಪ್ಪ ಇಷ್ಟ ತಿನ್ನ
ಏನಿಲ್ಲ ನಡಿ, ಇವತ್ ಏನಾಗ್ತದ ಆಗ ಬಿಡ್ಲಿ ನಡಿ, ನಾವು ಡಿವೋರ್ಸ್ ಮಾಡಕ್ ಹೋಗೋಣ ನಡೀನಿ. ಬಾ ವಕೀಲ್ ಕಡೆ ಹೋಗೋಣ ಬಾ.
ಆಗ್ಯಾ ಬಿಡ್ಲಿ ಬಾ, ನಿಂದು ಬಾಳ ಕಾಂತದ ಬಾ, ಆಗ್ಯಾ ಬಿಡ್ಲಿ ಬಾ ಬಾ ಬಾ.
ಬಾರೋ ಏ ಬಾ ನಡಿ, ನೋಡ ಬಿಡ್ತೇನೆ ನಡಿ.
ಸಾಹೇಬ್ರ ಅದೇ ರೀ ಒಳಗ
ಬರ್ರಿ ಬರ್ರಿ ಬರ್ರಿ
ಅಪ್ಪ.
ದನ ದನ ತಿಂದಾಗ ತಿಂತಾನು ಮುರಳಿ.
ಹೋಗ್ ಬಂಗಾರು, ಅಲ್ಲೇ ಹೋಗ್ ಬರು. ನೀ ಏನ್ ತಿನ್ನೋಲ್ಲ, ನಿನ್ ಬಾಯಿನೂ ಏನ್ ನೋಡ್.
ಹೋಗ. ನಮಸ್ಕಾರ ರೀ, ನಮಸ್ಕಾರ ರೀ.
ಬರ್ರಿ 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 ಕುಡ್ರಿ ಬರ್ರಿ ಕುಡ್ರಿ ಬರ್ರಿ.
ಇದೇನ್ರಿ ಸಾಹೇಬ್ರ ಶಕನ ಹೇಳೋರಂಗ ಕುಂತಿರಲ್ಲ ಚಾಪಿ ಹಸ್ಕೊಂಡ.
ಶಕನ ಹೇಳೋರಂಗ
ಮತ್ ಏನ್ರಿ ಟೇಬಲ್ ಇಲ್ಲ ಏನು ಇಲ್ಲ.
ಇದ ಎಲ್ಲ ಕ್ಲೀನ್ ತೆಗ್ದವ ಹಬ್ಬ ಬಂತಲ್ಲ ಅದಕ್ಕೆ.
ಹಾ ಹಬ್ಬಕ್ಕೆ ಕ್ಲೀನ್ ಮಾಡಾರ ಏನ್ರಿ ನೀವು?
ಹೌದು ಹೌದು, ಹಬ್ಬ ತಂದಲ್ಲ.
ಅದರ್ದ ಏನ್ ಕೇಳ್ತಾರಿ ತಗೋರಿ ಸಾಹೇಬ್ರ ನೀವು.
ಇದ್ರದ್ದೇನ್ ಕೇಳ್ತೀರಿ?
ನಿಂಗ್ ಯಾವ ಹೇಳತಾನ?
ನಿನಗ್ಯಾರು ಹೇಳತ್ತಾರ?
ನಾ ಸಾರ್ಗೆ ಹೇಳತೇನ.
ನಾನು ಸಾಹೇಬ್ರಿಗೆ ಹೇಳತ್ತಾನ.
ಹಾ
ಏನ್ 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 ನಿಮ್ ಜಗಳಿಂದ ಏನ್ ಏನ್ ಆಗ್ಬೇಕಾಯ್ತು ಹೇಳ್ರಿ. ಇದೇನೇನ ಏನ ವಕೀಲರ ಆಫೀಸ್ ಮಾಡಿರಿ ಏನ ಸಾಕ್ಷಿ ಮಾಡಿರಿ?
ಅವನ್ಗ ಕೇಳ್ರಿ ಹೇಳ್ತಾನ.
ಆಕಿನ ಕೇಳ್ರಿ, ಆಕಿನ ಕೇಳ್ರಿ ಹೇಳ್ತಾಳ.
ಇಲ್ರಿ ಸಾಹೇಬ್ರ, ಅದಕ್ಕ ಹೇಳತೇನ್ರಿ, ಕೇಳ್ರಿ ಅವ್ನ್ ಹೇಳ್ತಾನ. ಹಾ ನನಗೇನ್ ಹೇಳ್ತಿ?
ನನಗೇನ್ ಹೇಳ್ತಿ?
ನೀ ದೊಡ್ಡ ಸರ ಮಿರ್ಕೊಂತ ಬಂದಿಲ್ಲ ಅಲ್ಲಿ.
ನೀನು ದೊಡ್ಡ ಸಲ ಹೇಳ್ಕೊತ ಬಂದಿಲ್ಲ ಹೇಳೀಗ.
ಹಾ ನನ್ಗೇನ್ ಹೇಳಕ್ ಭಯ ಇಲ್ಲ ಸಾಹೇಬ್ರೆ.
ನನಗೂ ಹೇಳಕ್ ಭಯ ಇಲ್ಲ.
ತಡಿ ತಡಿ,
ನೋಡ್ರಿ ನನ್ ಸಾಹೇಬ್ರೆ ಹೇಳಿದ್ ಕೇಳ್ರಿ ಇಲ್ಲಿ.
ಸಾಹೇಬ್ರ ನೋಡ್ರಿ, ಸಾಹೇಬ್ರ ನನ್ನ ಮಾತು ಕೇಳ್ರಿ ಇಲ್ಲಿ.
ಅದು ಅದು ಮರ ತಡಿ ತಡಿ, ಏನ್ ಏನ್ ಏನಿದೆ ನಿಮ್ಮ ಜಗಳ? ಏನಾಗೈತಿ ನೀ ಹೇಳ.
ಹೇಳ ಮತ್ತ.
ನೀ ಯಾರು ಹೇಳದೆ?
ಸಾಹೇಬ್ರ ಏನಾಗೈತ್ ಗೊತ್ತತ್ರಿ?
ಹೇಳ.
ಮದ್ವಿ ಮಾಡ್ಕೊಂಡ್ ಬಂದನ ಬಂದನ ಬಂದನು ಒಂದ್ ದಿನಾರ ನಾ ಹೇಳಿದ ಮಾತು ಕೇಳುದ್ರಿ.
ಹಾ
ಒಂದ್ ದಿನ ನನಗೆ ಊಟದ ಕೊಟ್ಟಿದ್ದು ಗೊತ್ತಿಲ್ಲ, ನನ್ನ ಅರಿವಿ ಒಗದ್ ಹಾಕಿದ್ದು ಗೊತ್ತಿಲ್ಲ.
ಹಾ ಹಾ ಹಾ
ನನ್ನ ಅರಿವಿ ನಾನ ಒಕ್ಕೋಬೇಕು, ಊಟಕ್ಕೂ ನಾನ ನೀಡ್ಕೋಬೇಕು. ಏನಾರ ಕೇಳಿರ್ ಕೌನ ಬರ್ತಾಳ್ರಿ. ಬರೇ ದಿನ ಅದನ್ನ ಕೊಡ್ಸು, ಇದನ್ನ ಕೊಡ್ಸು, ಅದನ್ನ ಕೊಡ್ಸು, ಇದನ್ನ ಕೊಡ್ಸು, ಅಲ್ಲಿ ಹೋಗೋನು ಇಲ್ಲಿ ಹೋಗೋನು.
ಏ ಏ ಏ ಸಾಕ್ ಮಾಡು, ಸಾಕ್ ಮಾಡ.
ತಡಿ ತಡಿ ಬಾಯ್,
ಅನ್ನ ತಿನ್ನೋ ಬಾಯಿಲಿ ಇಂತ ಮಾತು ಮಾತಾಡಕ್ ಹೋಗ್ಬೇಡ, ಹುಳ ಹುಳ ಬೀಳ್ತಾವ ನೋಡ್ತಾ ಇರ.
ನೀನು ಪಿಜ್ಜಾ ತಿನ್ನೋಲೆ ಬಾಯಿಲೆ ಮಾತಾಡಕ್ ಹೋಗ್ಬೇಡ.
ಹಾ
ದಿನ ಪಿಜ್ಜಾ ತಿಂತಿಯಲ್ಲ, ಪಿಜ್ಜಾ ಪಿಜ್ಜಾ ಬರ್ಗರ ನೂಡಲ್ಸ ಪಾನಿಪುರಿ.
ಹಾ ಹಾ
ಹಾ ನಾನು ಅನ್ನ ತಿಂತಾನ, ನೀನು ಪಿಜ್ಜಾ ಬರ್ಗರ ತಿಂತಿಯಲ್ಲ, ಆ ಬಾಯಿಲೆ ಮಾತಾಡಕ್ ಹೋಗ್ಬೇಡ.
ಹಾ
ನಿಂದ ಏನೈತಿ ಹೇಳುವಂತ ಆಮೇಲೆ ಹೇಳಂತ ತಡಿ.
ದಿನ ಸಾಹೇಬ್ರ ಬರೇ ಇದ ಹಾಡರಿ. ಒಂದಿನ ನನ್ನ ಮಾತು ಕೇಳುದಿಲ್ಲ. ಅದನ್ನ ತಂದು ಕೊಡು, ಇದನ್ನ ತಂದು ಕೊಡು, ಅಲ್ಲಿ ಹೋಗೋನು ಇಲ್ಲಿ ಹೋಗೋನು ಬರೇ ಇದಾರೆ. ನನಗ ಇಕ್ಕಿ ಹಿಂಬಾಲಿ ಬಾಳೆ ಮಾಡಾಕಂತೂ ಸದ್ಯಕ್ಕಂತೂ ಆಗುದಿಲ್ರಿ ಸಾಹೇಬ್ರ. ನಾನು ಡೈವರ್ಸ್ ಕೊಡಾಕಂತೇಳಿ ಬಂದನ್ರಿ.
ಸಾಹೇಬ್ರೆ
ನೀ ಡೈವರ್ಸ್ ಕೊಡಾವ ತಡಿ, ಈಕಿದ ಕೇಳು.
ಹ್ಞೂನ್ರಿ.
ಸಾಹೇಬ್ರ ನೋಡ್ರಿ, ಇವನ್ ಮುಖ ನೋಡ್ಕಸ ಅನಸ್ತೈತ್ರಿ, ಇದನ್ ತಂದಾನ ಅದನ್ ತಂದಾನ್ ಮನ್ಯಾಗ ಇದನ್ ತಂದ್ ಕೊಟ್ಟಾನ ಅನಸ್ತತ್ರ ಅನಸ್ತೈತ್.
ಹ್ಞೂ ಹೇಳ, ಹ್ಞೂ ಹೇಳ.
ಈಕೆ ಇವನ್ ಮುಖ ನೋಡ್ರಿ ಪೈಲ.
ಏ ಮುಖದ ಮೇಲೆ ಏನ್ ಗೊತ್ತಾಕತ್ತೇನ್ರಿ ತಂದಿದ್ದದು?
ಮುಖದ ಮ್ಯಾಲ ಅದಲ್ಲ ನಮಗ್ ಸಾಕ್ಷಿ ಬೇಕು. ಬರೇ ಕೋರ್ಟ್ ಏನ್ ಕೇಳ್ತತಿ ನೋಡ್ ಬಾಯಿ, ನಾ ಹೇಳೋಣ ಕೇಳು.
ನೋಡ್ರಿ ಸಾಹೇಬ್ರ, ನೀವು ವಕೀಲ್ ಅದೇರಿ. ನೋಡ್ರಿ ಸಾಹೇಬ್ರ, ಗಂಡಸರ್ ಬಾಜು ತಗೊಳಕ್ ಹೋಗ್ಬೇಡ್ರಿ, ಸ್ವಲ್ಪ ಹೆಂಗಸರ್ ಮಾತು ಕೇಳ್ಕೊರಿ. ನೀವ್ ಅವ್ರ ಬಾಜು ತಗೊಳತ್ತೀರಿ ಅನ್ನೋದ್ ಗೊತ್ತಾದ್ರ ಮತ್ ನಾ ಹೈಕೋರ್ಟ್ ಅನ್ನ ಹೋಗ್ತೇನ್ರಿ.
ಏ ಹೈಕೋರ್ಟ್ ಹೋಗಿ ಸುಪ್ರೀಂ ಕೋರ್ಟ್ ಹೋಗಿ ನನ್ನ ಮೇಲೆ
ಏ ಡೈವರ್ಸ್ ಸಲುವಾಗಿ ಹೈಕೋರ್ಟ್ ಹೋಗ್ತಾಳಿಕ್ಕಿ.
ಹಾ ಗೊತ್ತೈತ್
ಹೈಕೋರ್ಟ್ ಮಂದಿ ಮೂಳ ಅಂತಾರ ಇಲ್ಲಿ.
ಇಲ್ಲಿ ನೋಡವ, ಇಲ್ಲಿ ನಾ ಹೇಳ್ತ ಕೇಳು.
ಹ್ಮ್
ಏನ್ ಗಣಪತಿ
ನೋಡ್ರಿ ಸಾಹೇಬ್ರ, ನೀವ್ ಏನ್ ಹೇಳೋದ್ ಕೇಳೋದ್ ಬೇಡ. ನನ್ಗ ಇವನ್ ಜೋಡಿ ಜೀವನ ಮಾಡಕ್ ಆಗಲ್ಲ ನೋಡ್ರಿ.
ಏ ನನಗೂ ಆಗುಲ್ರಿ, ನನಗೂ ಆಗುದಿಲ್ರಿ, ನನಗೂ ಬೇಡ ಬೇಡಕ್ಕೆ.
ಬೇಡ ಬೇಡ ನೀವು. ಹಾ
ಮುಗೀತು ಮುಗೀತು ಬರ್ದು ನಿನ್ನ ಬಾಯ್ ಓ ಏನದ?
ಹಾ ರೀ
ಏ ನಿಂದ ಏನಪ್ಪ ಬಾಯ್ ಎಲ್ಲಾರ ಗಂಡ ಸಂದ್ರೆ ಏನ್ ಜಗದಾಗ ಹೋಗ್ಬಿಡವ.
ನಾ ಗಂಡ್ಸ್ರಿ ಅಲ್ಲ, ನಾ ಅಲ್ಲ ಅಕ್ಕಿ ಗೊತ್ತಾಕತ್ತಲ್ಲರಿ ನೋಡ್ರಿ.
ನಿಮ್ಮ ಅವ್ರು ಹಿಂಗ ಆಕೆ ನಿಮ್ಗೆ ಇಬ್ರಿಗೆ ಒಂದ್ ಕೊಡುವಂತ ಮೊದಲು ಡೈವರ್ಸ್ ಮಾಡಿ ಅಂತ ಹೋಯ್ದು ಏನೇ ನಮ್ಮದು ಹೇಳಿ
ಏ ಆಗಿಂದಾಗ ಮಾಡ್ರಿ ಡೈವರ್ಸ್, ಈ ಸದ್ಯ ಆಗೇ ಬಿಡ್ಬೇಕ್ರಿ.
ಯಾವ ಸೆಕ್ಷನ್ ಬರ್ತದ ನೋಡ್ತಾನ ತಡಿ.
ಯಾವ್ದಾರ ಒಂದ್ ಸೆಕ್ಷನ್ದಾಗ ಹಾಕ್ರಿ ಬರ್ಲಿಕ್ಕು.
ಸಿಕ್ಕದಕ್ಕೆ ಹಾಕಕ್ ಬರಲ್ಲ ಹೆಂಗಲ್ಲ.
ಸಾಹೇಬ್ರಿ, ಅದೆಲ್ಲ ಡಿಟೇಲ್ ಆಮೇಲೆ ನೋಡ್ಕೋರಿ. ನಾ ಏನೇನ್ ಹೇಳ್ತೇನೆ ಬರ್ಕೋರಿ ನೀವು.
ತಡಿ ಒಂದ ಮಿನಿಟ್ ತಡಿ. ನೂರ ನಲ್ವತ್ತಾರು ಪೇಜ್.
ನೋಡ್ರಿ ಸಾಹೇಬ್,
ಹಾ ಈಗ ಹೇಳ.
ನೋಡ್ರಿ ಸಾಹೇಬ್ರ, ನಮ್ ಮನ್ಯಾಗ ಒಂದ್ ನೆಕ್ಲೆಸ್ ಐತ್ರಿ.
ಹಾ ತಡಿ ತಡಿ ಒಂದ ನಿಮಿಷ ತಡಿ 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 ಏನೇನು ಬರುದು ಬರ್ತಕ್ಕದ್ದು ಎಲ್ಲ ಬರಿತಾ ತಡಿಲ್ಲ, ಯಾಕೆ ಗುದ್ದಾಡ್ತೀನಿ ಈಗ?
ಆದ್ ನೆಕ್ಲೆಸ್ ನನ್ಗ ಬರ್ಬೇಕ.
ಹಾ ಹೇಳಿ ಒಂದೇನು.
ನೋಡ್ರಿ ಸಾಹೇಬ್ರ, ಮನ್ಯಾಗ ನೆಕ್ಲೆಸ್ ಐತಿ, ಅದ್ ನನ್ಗ ಬರ್ಬೇಕ.
ಹಾ ಬಂಗಾರದ ನೆಕ್ಲೆಸ್ ತಡಿಲೇಪ ಕೇಳ್ಬಿಟ್ಟ ತಡಿ ಪೂರಾಣಿ.
ಹಾ
ಒಂದ್ ಬಂಗಾರದ ನೆಕ್ಲೆಸ್.
ಹಾ ಅದ್ ನನ್ಗ ಬರ್ಬೇಕ್ ನೋಡ್ರಿ.
ಹಾ
ಸಾಹೇಬ್ರ ದುಡದ್ ಮಾಡಿದವ ನಾ ರೀ ಅದನ್ನ.
ಎಷ್ಟ್ ತೊಲಿದೈತಿ ಅದು?
ಮೂರ್ ತೊಲಿದೈತ್ರಿ.
ಮೂರ್ ತೊಲಿ ನೆಕ್ಲೆಸ್ ನಿಮ್ ಮನ್ಯಾಗ ಐತೆ?
ನಕ್ ನಕ್ಲೆಸ್ ನಮ್ಮ ಮನ್ಯಾಗ ಐತ್ರಿ.
ಹಾ
ಏನ್ ಇವ್ರ ಅಪ್ಪನ ಮನಿಂದ ಏನ್ ತಗೊಂಡ್ ಬಂದಿಲ್ಲ ಅಕ್ಕಿನ ಅದನ್ನ.
ಹಾ
ನಾ ದುಡದ್ ಮಾಡ್ಸೇನ್ರಿ,
ಹಾ ಹಾ ನೀ ದುಡ್ಡು ಮಾಡಿಸಿದಿ, ಮತ್ತ ಅವನು ದುಡ್ಡು ಮಾಡಿಸ್ಯಾನಂತಾರವ ಅದನ್ನ.
ದುಡದ್ ಮಾಡ್ಸಿದನ್ರಿ.
ಹಂಗ್ಯಾಂಗ್ರಿ ಸಾಹೇಬ್ರ, ನನ್ ಹೆಸರ್ ಮೇಲೆ ಐತ ಅದ ಬಿಲ್, ನನ್ ಹೆಸರ್ ಮೇಲೆ ಐತ್ರಿ ಅದ, ಮತ್ ನನ್ಗ ಬರ್ಬೇಕಾದ.
ಹೌದೌದು ಬಿಲ್ ಮತ್ತ ಅಕ್ಕಿ ಹೆಸರ ಮೇಲೆ ಇದ್ರೆ ಮತ್ತೆ ಅಕ್ಕಿ ಹೋಗೋದ.
ಅಲ್ರಿ ರೊಕ್ಕ ಕೊಟ್ಟವ ನಾ ರೀ ಅದಕ್ಕ.
ಏ ಮತ್ ಗಂಡಸರು ರೊಕ್ಕ ಕೊಡ್ಬೇಕು, ಮತ್ ನಿನ್ ಅಕ್ಕಿ ಹೆಸರಲ್ಲಿ ಹಾಕೊಂಡಿದ್ ಬಂಗಾರನೇ ಅದನ್ನ ತಪ್ಪು ನಿಂದದ.
ಅಲ್ರಿ ಏನೋ ಹೆಂಡತಿ ಹೆಸರ್ಲೆ ಮಾಡತನ ಅಂತೇಳಿ ಹೆಂಡತಿ ಹೆಸರ್ಲೆ ಮಾಡೀನ್ರಿ. ಆಕಿಗೆ ಐತೆ ಅಂದ್ಮೇಲೆ ಸುಮ್ಮನೆ ಆಕಿ ಹೆಸರ್ಲೆ ಇರ್ಲಿ ಬಿಡು ಅಂತೇಳಿ ಮಾಡೀನ್ರಿ.
ಮತ್ತೀಗ
ಸಾಹೇಬ್ರಿ, ಇವ್ರದೇನ್ ಮಾತ್ ಕೇಳ್ಬೇಡ್ರಿ, ನಾನಾ ರೊಕ್ಕ ಕೊಟ್ಟೇನ್ರಿ ಅದಕ್, ನಮ್ಮ ಅಪ್ಪನ್ ಮನ್ಯಾಗಿಂತಂತಂದ್.
ಈಗ ಅಕ್ಕಿಯ ಕೊಟ್ಟು ಬಿಡ್ದ. ಈಗ ಈಗ ಬಂಗಾರ ತಮ್ಮ ಇದು ಕೇಳೋದೇಪ್ಪ, ಏ ನೀವು ಗುರಾಯಿಸೋದೆಲ್ಲ ಹೊರಗೆ ಇಟ್ಕೊರಿ ಏನ. ಇಲ್ಲಿ ಕೇಳಿಲೆ, ಬಂಗಾರ ಯಾರ ಹೆಸರಲ್ಲಿ ಐತಿ? ಅಕ್ಕಿ ಹೆಸರಲ್ಲಿ ಐತಿ. ಅಂದ ಮ್ಯಾಲ ಬಂಗಾರ ಹಾಕಿದ ನಿಂದ ಬಂಗಾರದಾಗ ಏನು ಅಧಿಕಾರ ಇಲ್ಲ. ಮುಂದೆ ಹೇಳು.
ಸಾಹೇಬ್ರಿ, ಇವ್ರ ಮೊಬೈಲ್ ನನ್ಗ್ ಬರ್ಬೇಕ್ ನೋಡ್ರಿ ಅದು.
ಮೊಬೈಲ ಮೊಬೈಲ್ ನಂದಿದ. ಬೆಳಿಗ್ಗೆ ಆರು ಗಂಟೆಗೆ ಅಂದ್ರೆ ರಾತ್ರಿ ಹತ್ತು ಗಂಟೆ ತನ ಬೆವ್ರು ಸುರಿಸಿ ದುಡಿದು ತಗೊಂಡಿದ್ದ ಮೊಬೈಲ್ ಅದ.
ನೋಡ್ರಿ ಸಾಹೇಬ್ರ, ಎಲ್ಲಾ
ಇದನ್ನ ಯಾಕೆ ನೀನು ಕೊಡ್ಬೇಕ?
ಸಾಹೇಬ್ರ ಬೆಳಗಿಂತ ಸಂಜೆ ಮಟ ದುಡ್ದಾರ, ಮೂರ್ ಹೊತ್ ನಾನ ಮಾಡ್ ಮಾಡ್ ಹಾಕೇನ್ಲಾ, ತಿಂದಾರ್ಲಾ.
ಹೌದು, ಮತ್ತೆ ನೀನ ಮಾಡಿದ ಹಾಕಿದಾಗ ತಿಂದಾರವ.
ಹಾ
ಏನ್ ಮಾಡಿ ಹಾಕಿದಿ ಅಂದ್ರೆ ನಾ ಆಕಾಶದಿಂದ ಉದ್ರಿರ್ಕಿಲ್ಲ, ನಾ ದುಡ್ಡು ತಂದು ಕೊಟ್ಟಿನಿ ಮಾಡಿ ಹಾಕಿದಿ.
ನೋಡ್ರಿ ಸಾಹೇಬ್ರಿ, ಆ ಮೊಬೈಲ್ ಬಿಲ್ಲು ನನ್ನ ಹೆಸರ್ ಮೇಲೆ ಐತಿ,
ಈ ಮೊಬೈಲ್ ಬಿಲ್ ನಿನ್ನ ಹೆಸರ ಮೇಲೆ ಐತಿ,
ಮೊಬೈಲ್ ನನ್ಗ ಬರ್ಬೇಕ್ರಿ.
ರೊಕ್ಕ ಯಾರು ಕೊಟ್ಟಾರ್ಲಪ್ಪ ಇದಕ್ಕೆ?
ರೊಕ್ಕ ನಾ ಕೊಟ್ಟನ್ ಬಿಡ್ರಿ.
ಒಂದು ಮೊಬೈಲ್ ಒಂದ್ ಮೊಬೈಲ್ ಹ್ಮ್
ಮೊಬೈಲ್ ಆ ಬಿಲ್ ಅಡ್ಡ ಹಾಕಿ ಹೆಸರ್ಲೆ ಐತ್ರಿ ಸಾಹೇಬ್ರ ಅದ.
ಮೊಬೈಲ್ ಬಿಲ್ ಅಕ್ಕಿ ಹೆಸರ ಮೇಲೆ ಐತಲ್ಲ ಬಿಲ್. ಮತ್ ನೀ ಅಕ್ಕಿ ಹೆಸರಲ್ಲಿ ಕೊಟ್ಟಿ ಅಂತಂದ್ರ ಅಕ್ಕಿದ ಒಂದು ಸಾಬೀತಾಕತ್ತು. ಕೋರ್ಟ್ನಾಗ ಏನ್ ಕೇಳ್ತತಿ? ಕೋರ್ಟ್ ಏನ್ ಕೇಳ್ತತಿ?
ಯಾರ ಹೆಸರ ಮ್ಯಾಲ ಇರ್ತ, ಯಾರ ಹೆಸರ ಮ್ಯಾಲ ಇರ್ತದ
ಸಾಕ್ಷಿ ಕೇಳ್ತತಿ. ನಾ ಹೇಳ ಕೇಳು, ಕೋರ್ಟ್ ಏನ್ ಕೇಳ್ತಪ್ಪ?
ಸಾಕ್ಷಿ ಕೇಳ್ತದ್ರಿ.
ಸಾಕ್ಷಿ ಕೇಳ್ತದ, ಹೌದಲ್ಲ? ಸಾಕ್ಷಿ ನಿನ್ ಕಡೆ ಏನೈತಪ್ಪ? ನಂದ ಅಂತೀನಿ ಅರ್ಥ.
ಬಿಲ್ ಬಿಲ್ ಪುರಾವ ಅದಾವ ನನ್ ಕಡೆ.
ಬಿಲ್ಲ ಬಿಲ್ ಅಕ್ಕಿ ಹಚ್ಚಿರಪ್ಪ ಅಂತಾರ ಮೊಬೈಲ ಅಕ್ಕಿಗೆ ಹೋಗತಿ. ಹೋದಪ್ಪ
ಬಡ್ಕೋ.
ಹ್ಮ್ ಹಾ ಸಾಹೇಬ್ರಿ, ಹಾ ಸಾಹೇಬ್ರಿ, ಹೊಲ ನನ್ನ ಹೆಸರ್ ಮೇಲೆ ಬರ್ಬೇಕ್ರಿ.
ಮೊಬೈಲ ಹೆಂಡತಿ ಹೆಸರು ಹೆಂಡತಿ ಕಡೆ ಹೋದ. ಹ್ಮ್
ಹೊಲ ಹೊಲ ಯಾಕೆ ನಿನ್ನ ಹೆಸರ್ಲೆ ಬರ್ಬೇಕ?
ಹೊಲ
ಹೊಲ ಯಾಕೆ ನಿನ್ನ ಹೆಸರ್ಲೆ ಬರ್ಬೇಕ?
ನಮ್ಮ ಅಪ್ಪ ಕೊಟ್ಟಿದ್ದೈತ ಅದ.
ಹೊಲ ನಿಮ್ಮಪ್ಪ ನನ್ನ ಹೆಸರಲ್ಲಿ ಐಸ್ಕೊಟ್ಟಾನ ಅದನ್ನ.
ನಮ್ಮ ಅಪ್ಪ ಕೊಟ್ಟಿದ್ದೈತದ
ಹೊಲ ನಿಮ್ಮ ಅಪ್ಪ ಕೊಟ್ಟಿದ್ದಂದ್ರ ನನ್ನ ಹೆಸರಲ್ಲಿ ಐತಲ್ಲ ಹೊಲ.
ಹೊಲ ನಿಮ್ಮ ಅಪ್ಪ ಕೊಟ್ಟದ್ದ.
ಸಾಹೇಬ್ರಿ, ನಮ್ಮ ಅಪ್ಪ ಕೊಟ್ಟಿದ
ಹೂವ ನಾ ಹೇಳ್ಬಿಡತ್ತೇನಿ. ಹೊಲ ನಿಮ್ಮ ಅಪ್ಪನ ಕೊಟ್ಟಾನ ಹೌದಲ್ಲ? ಯಾರ ಹೆಸರಲ್ಲೇ ಕೊಟ್ಟಾನು? ಇವನ ಹೆಸರಲ್ಲೇ ಕೊಟ್ಟಾನು. ಹೊಲ ನಿನ್ನ ಹೆಸರಲ್ಲೇ ಐತಿ, ಉತ್ತಾರೆಲ್ಲ ನಿನ್ನ ಹೆಸರಲ್ಲಿ ಅದಾವ.
ನನ್ನ ಹೆಸರೆಲ್ಲ ಐತ್ರಿ. ಐತಿ ಐತ್ರಿ, ತಂದು ತೋರ್ಸ್ಕೊಂಡ್ಬೇಕಲ್ಲ.
ಮತ್ ಹೊಲ ಉತ್ತಾರ ಅವನ ಹೆಸರಲ್ಲೇ ಐತ್ರಿ, ಮುಗಿತ ಅವಂದ ಅದ.
ಸಾಹೇಬ್. ಖರೆ ಸಾಹೇಬ್ರಿ, ನಮ್ಮ ಅಪ್ಪ ಕೊಟ್ಟಿದ್ದೈತ್ರಿಲ್ಲ
ಕರೆ ಪೇಪರ್ಸ್ ಅವನ ಹೆಸರಲ್ಲೇ ಅದಾವಲ್ಲ.
ನಿಮ್ಮ ಅಪ್ಪ ಕೊಟ್ಟಿದ್ದಂದ್ರೆ ಹೆಸರು ನಂದೈತ ಅದ.
ಹ್ಮ್, ಹೊಲ ಗಂಡಗ ಇಲ್ಲ, ಹೊಲ ಗಂಡಗ. ಹ್ಮ್,
ಸಾಹೇಬ್ರ.
ಗಂಡಗ. ಹ್ಮ್,
ಸಾಹೇಬ್ರ, ಇವ್ರ ಅವ್ವ ಮದ್ವ್ಯಾಗ ಹಾಕಿದ ಏಳು ತೊಲಿ ಬಂಗಾರ ನನ್ಗ ಬರ್ಬೇಕು.
ಏಳು ತೊಲಿ ಬಂಗಾರ.
ಏಳು ತೊಲಿ ಬಂಗಾರ ನಿನಗೆ ಯಾಕದ?
ನಿಮ್ಮ ಅವ್ವ ನನಗ್ ಹಾಕ್ಯಾಳ
ನಿನಗೆ ಹಾಕಿರಿ ನಿನಗ ಬರ್ತತನ?
ಸಾಹೇಬ್ರೆ. ಅದೇನ ನೀವು ಯಾದಿ ಮಾಡ್ಯಾರಿಲ್ಲ ಮದ್ವಿ ಒಳಗ್, ಅದ್ರ ಒಳಗ್ ಕ್ಲಿಯರ್ ಭಾಷೆ ಒಳಗ್ ಬರ್ದಿರಿ, ನನ್ನ ಸೊಸಿಗ್ ನಾ ಏಳು ತೊಲಿ ಬಂಗಾರ ಹಾಕಾತೇನಿ.
ಹಾ ಹಾ ಹೌದು,
ಆ ಬರ್ದಾರ್ ಬಿಡ್ರಿ ಹಿರಿಯಾರ, ಅದೇನ
ಬರ್ದಿದ್ರೆ ಮತ್ತೆ ನಾವು ಏನ್ ಮಾಡಕ್ ಬರ್ಲ? ಕಾನೂನು ಏನ್ ಕೇಳ್ತತಿ? ಹಾ, ಸಾಕ್ಷಿ ಪೇಪರ್ ಸಹಿತ ಆಕಿ ಕಡೆ ತರ್ತಾಳ.
ಹ್ಮ್
ಆಕಿ ಮದುವೆ ಆಗಿದ್ದ ಎಲ್ಲಾ ಡಿಟೇಲ್ ತೆಗಿಸ್ತಾರ. ನಾಲ್ಕು ಮಂದಿ ಕೂಡಿ ಬಸ್ಟಿಗೆ ಮಾಡಿರ್ತಾರ. ಬಸ್ಟಿಗೆ ಮಾಡಿದಾಗ ಹೆಣ್ಣಿನ ಕೈ ಹೆಣ್ಣಿಗೆ ಇಟ್ಟಿಟ್ಟು ಕೊಟ್ಟಾರ, ಗಂಡಿಗೆ ಇಟ್ಟಿಟ್ಟು ಕೊಟ್ಟಾರ
ಯಾರಿಗೆ
ಎಲ್ಲಿ ಸಾಹೇಬ್ರಿ ಹೇಳ್ತೇನ್, ಬಸ್ಗಿ ಒಳಗ್ ಸಾರಿ ತಗೊಂಡ್ ಬಂದಾರ ಬಂದಾರ ಬಂದಾರ.
ಎಲ್ಲ. ಹ್ಮ್
ಅಯ್ಯೋ ಅಯ್ಯೋ, ನಮ್ಮ ಇಡೀ ಮಂದಿ ಮನಿ ಮಂದಿನ ಚಾಲು ಮಾಡ್ಬಿಟ್ರು. ಏನ್ ಸಾರಿ ತಂದಾರ, ನೆಟ್ಗ ಹಸಿರು ಕಲರು ಇಲ್ಲ ಅದ್ರಾಗ, ನೆಟ್ಗ ಡೌನ್ ಕಲರು ಇಲ್ಲ, ಮತ್ತ ಅದ್ರಾಗ ಚಾಕ್ಲೇಟಿ ಬಾರ್ಡರ್ ತಗೊಂಡ್ ಬಂದಾರ.
ಹ್ಮ್
ಇವ್ರಪ್ಪ ಹಾ
ಚಾಕ್ಲೇಟ್ ಬಾರ್ಡರ್ ಅದು.
ಹಸರ್ಗೆ ಚಾಕ್ಲೇಟ್ ಬಾರ್ಡರ್ ಯಾರು ತರ್ತಾರ
ಏ ಹೊಂದುದಿಲ್ಲ ಅದು, ಆ ಕಲರ್.
ಇವ್ರಪ್ಪ ಎಂತ ಅರ್ಬಿ ತೊಂಬಂದಿದ್ ಗೊತ್ತತ್ರ ನನಗ?
ಹಾ,
ನೋಡ್ಬೇಕ್ರಿ ನೀವು ಅದನ್ನ. ಏನ ಪ್ಯಾಂಟ್ ಹಾಕಿರ ಹಿಂದಿನ ಹಾ ಪ್ಯಾಂಟ್ ಹಾಕೊಂಡ್ ಹಿಂದಿನ ನಿಕ್ಕರ್ ಕಾಣಕೈತಿ ನಂದ.
ಚಾಸು ಹೊಸ ಅರಿಬೇಕಿತ್ತಲ್ಲ
ಸಾಹೇಬ್ರಿ? ಅದು ಟ್ರೆಂಡ್ ಐತ್ರಿ, ಆ ಟ್ರೆಂಡ್
ಹ್ಮ್ ಟ್ರೆಂಡ್ ಅದ.
ಟ್ರೆಂಡ್.
ಐತ್ರಿ.
ಏ
ಮತ್ತ
ಪ್ಯಾಂಟ್ ಹಾಕೊಂಡ್ರಿ
ನಿಕ್ಕರ್ ಕಾಣದ ಎಂತ ಟ್ರೆಂಡ್.
ಅದ್ ಸಾಹೇಬ್ರಿ ಟ್ರೆಂಡ ಬಂದೈತಿ, ಇವಂಗ್ ಹಾಕಾಕ್ ಬಂದಿಲ್ಲ, ನಾವೇನ್ ಮಾಡಾಕ್ ಬರ್ತೈತ್ರಿ?
ಪ್ಯಾಂಟ್ ಹಾಕಿರಿ ಹಿಂದಿನ ನಿಕ್ಕರ್ ಕಾಣದತ್ರಿ. ಅಷ್ಟು ತಿಳುವೈತಿ ಪ್ಯಾಂಟ್, ಅಂತ ಪ್ಯಾಂಟ್ ತಗೊಂಬಂದಾನ.
ಅದ್ ಲೆನಾನ್ ಬಟ್ಟೆ ರೀ ಸಾಹೇಬ್ರಿ, ಬಾಳ್ ದೂರಿಂದ ಪೀಟರ್ ಇಂಗ್ಲೆಂಡ್ ಒಳಗಿಂದ ನಮ್ಮ ಅಪ್ಪ ತಗೊಂಡ್ ಬಂದಾರಿ.
ಶರ್ಟ್ ಹಾಕೊಂಡ್ರ ಏನ್ ಮಾಡ್ತೀರಿ ಸಾಹೇಬ್ರ? ಮೊದ್ಲ ನಾನು ನೋಡಾಕ್ ಬಾಡಿ ಬಿಲ್ಡರ್ ಅದನು. ಶರ್ಟ್ ಹಾಕೊಂಡ್ರ ನನ್ನ ಮೈಯಾನು ಎಲ್ಲೂನ ಕಾಣತಿದ್ರು ಅದ್ರಾಗ.
ಹಾ
ಹೇಳ್ತೇನ್ ಸಾಹೇಬ್ರಿ, ಶರ್ಟ್ ಎಷ್ಟ್ ಚಲೋ ಶರ್ಟ್ ತಂದನ್ ನಮ್ಮಪ್ಪ.
ಹಾ,
ಅದ ಖಾದಿ ರಿವೇಟ್ ಏನೋ ಅಂತಾರಲ್ಲ, ಅತ್ರ ಒಳಗಿನ್ ತಗೊಂಡ್ ಬಂದಾನ್ರಿ. ಇವ್ ನೆಟ್ಗ ಬನಿಯನಾರ ಚಲೋ ಹಾಕೊಂಡ್ ಬರ್ಬೇಕೇನಿಲ್ಲ, ಎಲ್ಲಾ ಹಿಂದಿಂದ ಕಾಣತೈತಿ, ಬನಿಯನಾರ ಚಂದ ಹಾಕೊಂಡ್ ಬರ್ಬೇಕೇನಿಲ್ಲ, ಎಲ್ಲಾ ತೂತ್
ಮತ್ತೆ ಖಾದಿ ಖಾದಿ ರಿಬೇಟ್ದಾಗ ಚಲೋ ಇರ್ತದ.
ಬನೀನು ತಂದು ಕೊಡಬೇಕಿತ್ತು ನಿಮ್ಮ ಅಪ್ಪಗೆ ಹೇಳಬೇಕಿತ್ತು, ಬನೀನು ತಂದು ಕೊಡಬೇಕಿತ್ತು.
ಬಿದ್ದಾವ್.
ಈಗ ಅದೆಲ್ಲ ಬಿಡ್ರಿ ನಿಮ್ಮ ಅವ್ರೇ. ನಾವು ವಕೀಲ, ಕೋರ್ಟ್ ಏನ್ ಕೇಳ್ತತಿ? ಕೋರ್ಟ್ ಏನ್ ಕೇಳ್ತತಿ? ಸಾಕ್ಷಿ ಅಷ್ಟ. ಈಗ ಇವ್ರ ಅವ್ವ ನಿನಗ ಬಂಗಾರ ಹಾಕಿದ್ದು ಏಳು ತೊಲಿ.
ಹಾ, ಏಳ್ ತೊಲಿ
ಅಕ್ಕಿ ಹೆಣಕ ಬಿಡ್ರಿ.
ಏ ಹೆನಾಪನ ಅಂದಾರ ಬೇಡ. ಇದೇನು ಕೋರ್ಟ್ ಕೋರ್ಟು ಕಚೇರಿಗೆ ಹೋದಾಗ ಹೆನಾಪನ ಅಂದಾರ ಬೇಡ. ಹ್ಮ್, ನಾಲ್ಕು ಏನಿದು ಬಂಗಾರ ಬಂಗಾರ ಏಳು ತೊಲಿ ಅಲ್ಲ, ತಡಿ ತಡಿ, ಏಳು ತೊಲಿ.
ಏಳ್ ತೊಲಿ. ಹಾ, ಬರೀರಿ ಬರೀರಿ.
ಹ್ಮ್, ಹೆಂಡತಿಗೆ ಹೆಂಡತಿಗೆ ಹಾ ಏಳು ತೊಲೆ ಹೆಂಡತಿಗೆ ಆತ.
ಹಾ,
ಹ್ಮ್ ಮತ್ತೇನ್ ಉಳಿತನ? ಈಗ ನೆಕ್ಲೆಸು ನಿಂದ ಆತ, ಹ್ಮ್ ಮೊಬೈಲು ನಿಂದ ಆತ, ಹೊಲ ಏನೈತಲ್ಲ ಗಂಡಗ್ ಹೋತ. ಹ್ಮ್
ಹಾಕ್ರಿ ಇವ್ನ ಹೆಣಕ್ ಅಲ್ಲೇ ಹಾಕ್ರಿ.
ಏ ಏನಪ್ಪ ನಾ ಸುದ್ದಿ ತೆಗಿಬೇಡ.
ಹಾ ನಿನ್ ಹೆಣ ಅಲ್ಲೇ ಸುಡ್ತಾರ ತಗೋ, ಆ ಹೊಲದ ಒಳಗ ನಿನ್ ಹೆಣ ಸುಡ್ಲಿ.
ಏ ಏ ಏ ಏ ಕುಂದ್ರವ್ವ ಇಲ್ಲಿ ನಾ ಹೇಳ್ಬೇಡ ಕೇಳ, ಬಂಗಾರ ಹೇತಿ ಹೋತು, ಗಂಡಗ ಹೊಲ ಹೋತ. ಮುಂದಿಂದ ಹೇಳ್ರಿ ನೆಕ್ಸ್ಟ್.
ಯಾವ
ಬಾ ಬಂಗಾರ ಆತು ತೊಳ್ಕೊಂಡಿ.
ಯಾವ ಮಾತಾತ.
ಯಾರಿವ
ಸ್ವಲ್ಪ ರಾತ್ರಿ ಅಂತದಿಂತ ತಿಂದಿದ್ದ, ಅವ್ರ ಅಪ್ಪನ ಮಾತ್ ಕೇಳಿ ಕೇಳಿ ಎಗ್ ರೈಸ್ ತಿನ್ನಾಕ್ ಹೋಗ್ಯಾನ, ಅದಕ್ ಹಂಗ ಹತ್ತೈತ್ರಿ.
ಸಾಹೇಬ್ರ, ಇದು ನನ್ನ ಮಗ ರೀ.
ನಿನ್ನ ಮಗ ನಿಜ?
ಯೋ ಹ್ಞೂ ಏಳು ದೇವರಿಗೆ ಹರಕಿ ಹೊತ್ತ ಇಂಥ ಕರಿಮೈಯಾನ ಹಡದ್ ಕುಂತಾಳ ನೋಡ್ರಿ.
ಅಲ್ಲ, ಏಳು ದೇವರಿಗೆ ಹರಕೆ ಹೋಗ್ತೀರ ಅಂದ್ರೆ ಚಂದ ಒಂದ್ ಹೆಗ್ಯಾಕ್ ಬರಲ್ಲ.
ಗೊತ್ತಾಗೋಲ್ಲ ವಾಟಿಗೆ ತಿಂತಾಳ್ರಿ.
ಸಾಹೇಬ್ರೆ ಹಂಗ ಅನ್ನಕ್ ಹೋಗ್ಬೇಡ್ರಿ, ಸಣ್ಣ ಕೂಸ್ ಐತ ಅದ.
ಅದ ವಾಟಿಗೆ ತಿನ್ನೋದು ನೋಡ್ರಿ, ಅದ ನೆನಪಾದ್ರಿ. ಈಗ ನಾ ಏನ್ ಎಗ್ ರೈಸ್ ತಿನ್ನಿಸ್ಕೊಂಡ್ ಬಂದಿಲ್ರಿ ಅವಂಗ. ಎಗ್ ರೈಸ್ ತಿನ್ನಿಸ್ಕೊಂಡ್ ಬಂದಿದ್ ಹಿಂಗ ಆಗಿಲ್ರಿ.
ಹಾ ಹಾ
ದಿನ ಪಿಜ್ಜಾ ಬರ್ಗರ್ ಅಂತಂದ್ ಇರ್ತಾಳಲ್ರಿ. ತಿಂದು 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 ಈ ನಮನಿ ಆಗೈತ್ರಿ.
ನೋಡ್ರಿ ಸಾಹೇಬ್, ಇದ ನಿಮ್ ಮುಂದ ನೋಡ್ರಿ, ಒಂದ್ ಸಲ ತನ್ ಮೈ ಮೇಲ್ ತಗೋತಾನೆ ನೋಡ್ರಿ ಅವ್ ನೋಡ. ನಿನ್ನೆ ಹೇಳ್ತೇನ್ ಸಾಹೇಬ್ರ, ಎಂಟೂವರೆಗ್ ಹೋಗ್ಯಾನ ನೀವು belhongal ಹೋಗ್ತೇನಂತ, ಒಂಬತ್ತುವರಿ ಮಠ ಬಂದಿಲ್ಲ. ಎಲ್ ಹೋಗಿದ್ದ ಹೇಳ್ರಿ ಕೇಳ್ರಿ.
ನಾ ಎಲ್ಲಾರು ಹೋಗ್ಕೊ, ನೀ ಯಾರು ಅದನ್ನ ಕೇಳಾಕ?
ನಾ ಎಲ್ ಕೇಳತ್ತೀನಿ, ನಿನ್ ಮುಂದ್ ಕೇಳಾಕ ಬರೋಲ್ಲ.
ಹಾ
ಎಗ್ ರೈಸ್ ತಿಂದಿ ಅಂತ ಒಪ್ಕೋ.
ಹಾ ತಿನ್ಸೇನ್ ಏನ್ ಮಾಡಕೀಗ?
ಹಾ ಅದಕ್ಕ ಹಂಗಾಗೈತ ಕೂಸ್ಗೆ.
ತಿನ್ಸೇನ ತಿನ್ಸೇನ ಏನ್ ಮಾಡಕೀಗ?
ಹಾ
ಏ ನಿಮ್ ಜಗಳ ಬಂದ್ ಮಾಡ್ರಿ. ಈಗ ಜಗಳದ ಟೈಮ್ ಅಲ್ಲಿದು. ನಾ ಹೇಳ ಕೇಳ್ರಿ, ನಿಮ್ ಇಬ್ಬರಿಗೂ ಡೈವರ್ಸ್ ಬೇಕಂತ ನನ್ನ ಕಡೆ ಬಂದಿಲ್ಲ. ಕೋರ್ಟ್ ಏನ್ ಕೇಳ್ತತಿ?
ಸಾಕ್ಸಿರಿ.
ಅಷ್ಟೇ ಅಲ್ಲ ಮಗನಿಗೆ. ಈಗ ಮಗ ಮಗಂದ ಹೌದ್ರ ಈಗ ನ್ಯಾಯ ಗಂಡು ಮಗ ಗಂಡು ಮಗಂದು. ಹ್ಮ್ ಈಗ ಗಂಡು ಮಗ ಯಾರಿಗ್ ಬರ್ಬೇಕಂದ್ರ
ಅದ್ರಾಗ ಏನ್ ಕೇಳೋ ಹಂಗ ಇಲ್ರಿ ಸಾಹೇಬ್ರ, ಇವ್ರ ಕಡೆನ ಹೋಗ್ಬೇಕ.
ನೀ ಹೇಳ್ದಲ್ಲ ನಾ ಹೇಳ್ಬೇಕ. ಈಗ ಗಂಡು ಮಗ ಯಾರಿಗ್ ಹೋಗ್ಬೇಕಂದ್ರ
ಕಾಳಜಿ ಅಕ್ಕಿ ಅದಾಳ್ರಿ, ಅಕ್ಕಿಗೆ ಕೊಟ್ಬಿಡ್ರಿ, ಫ್ರೀಯಾಗಿ ಕೊಡ್ತೇನೆ.
ಕೋರ್ಟ್ ಏನ್ ಕೇಳ್ತತ್ಲೆ?
ಸಾಕ್ಷಿ ರೀ.
ಸಾಕ್ಷಿ ಅಂತ ಕೇಳ್ತತ್ ಮಗನ. ಈಗ ಗಂಡು ಮಗ ಯಾರಿಗ್ ಬರ್ಬೇಕಂತಂದ್ರ ನಿನಗ ಬರ್ಬೇಕ.
ಸಾಹೇಬ್ರಿ ನೋಡ್ರಿ, ಗಂಡ್ ಮಗ ಅಂತೂ ಇವಂದ ಹೆಸರು ಹಚ್ತಾನ, ಕೊಟ್ಟು ಬಿಡ್ರಿ.
ಹೌದು, ನಿನ್ನ ಹೆಸರಿನ ಬರ್ತದ, ನಿನ್ನ ಹೆಸರಿನ ರಿಜಿಸ್ಟರ್ ಆಗಿರ್ತದ.
ಅಲ್ರಿ, ಅಕ್ಕಿ ಮೇಲೆ ಕಾಳಜಿ ಅದಾನ್ರಿ ಬಾಳಮ್ಮ.
ಕಾಳಜಿ ಪಾಜಿ ಕೋರ್ಟ್ ಏನ್ ಕೇಳ್ತತ್ಲೆ?
ಸಾಕ್ಷಿ ರೀ.
ಅಷ್ಟ
ಮುಗಿತ್ರಿ ಸಾಹೇಬ್ರಿ, ಬರ್ಬೋದ್ರಿ ನಾವ್?
ಮುಗಿತ್ಲಾ?
ಹಾ
ಮುಗೀತು.
ತಡಿ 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 ತಡಿ, ಇನ್ನೊಂದು ಇಂಪಾರ್ಟೆಂಟ್ ಮ್ಯಾಟ್ರ್ ಐತಿ, ತಡಿ.
ಹ್ಮ್ ಬಾಯ್ನ.
ಏನ್ ಹೇಳಪ್ಪ?
ಇದೇನಾ ಬ್ಯಾಂಕ್?
ಬ್ಯಾಂಕ್ ಫೈಲ್
ನೋಡ್ರಿ ಸಾಹೇಬ್ರ, ರೊಕ್ಕ ಇಟ್ಟ ನೀವು ನನಗ ಬರ್ಬೇಕ ಅವ್ರ ರೊಕ್ಕ, ನೀ ಏನ್ ನಾಟಕ ಮಾಡಕ್ ಹೋಗ್ಬೇಡ.
ಡಿಪಾಸಿಟ್ ಲೇಡಿ, ಡಿಪಾಸಿಟ್ ಯಾರ ಹೆಸರಲ್ಲಿ ಇರ್ತದ ಅವ್ರಿಗೆ ಹೋಗ್ತೈತೆ.
ಹಾ
ಮತ್ತೆ ನೆನಪಿಟ್ಕೋ.
ಬ್ಯಾಂಕ್ ಏನ್ ಕೇಳ್ತೈತೆ?
ಸಾಕ್ಷಿ.
ಹಾ ಅದ್ ನನ್ಗ ಬರ್ಬೇಕ, ನೀ ಹೇಳಕ ಹೋಗ್ಬೇಡ.
ಡಿಪಾಸಿಟ್ ಇಟ್ಟಿಲ್ರಿ ಸಾಹೇಬ್ರ. ಇಪ್ಪತ್ತೈದು ಲಕ್ಷ ರೂಪಾಯಿ ಲೋನ್ ಈಕಿ ಹೆಸರ್ಲೇ ತೆಗಿಸ್ಯಾನ.
ಲೋನ್ ತಗಸಿದೆ ಅಂದ್ರ ತುಂಬಲ್ಲ, ಮತ್ತ ನನ್ಗೇನ್ ಹೇಳ್ತಿ?
ತಡಿ
ಏನೇನ
ಲೋನ್ ತೆಗಿತಾನಂದ್ರ ತುಂಬೇಕ್ರಿ ಇಲ್ಲ ಸಾಹೇಬ್ರ.
ತಡಿ, ಒಂದ ನಿಮಿಷ ತಡಿ ತಡಿ, ಒಂದ ನಿಮಿಷ ತಡಿ ಸಾಹೇಬ್ರ. ಕೋರ್ಟ್ ಏನ್ ಕೇಳ್ತತ್ರಿ?
ಸಕ್
ಕೋರ್ಟ್ ಸಾಕ್ಷಿ.
ಸಾಕ್ಷಿ ರೀ.
ಹ್ಮ್.
ಯಾರ ಹೆಸರ್ಲೇ ಇರ್ತದಲ್ಲ ಅವ್ರಿಗೆ ಸಂಬಂಧ.
ಅವ್ರಿಗೆ ಸಂಬಂಧ.
ನೀವ ಹೇಳಿರಲ್ಲ, ಹೋದ ತಿಂಗಳ ಈಕಿ ಹೆಸರ್ಲೆ ಇಪ್ಪತ್ತೈದು ಲಕ್ಷ ರೂಪಾಯಿ ಲೋನ್ ತೆಗ್ಸಿನ್ರಿ ಬಿಸ್ನೆಸ್ ಮಾಡೋ ಸಲುವಾಗಿ.
ಹೌದು ಹೌದು. ಹಾ ಹಾ.
ಈಗ ರೊಕ್ಕಂತೂ ನನ್ ಕಡೆ ಬ ಅದಾವ್ರಿ, ಬಂದಾವ್ರಿ.
ಹೌದು
ಹೆಸರು ಈಕೆದೈತ್ರಿ, ಈಕಿಗೆ ಸಂಬಂಧ ಅಲ್ಲರಿ ಅದ.
ಹೌದು. ಕೋರ್ಟ್ ಏನ್ ಕೇಳ್ದ ಸಾಕ್ಷಿ.
ರೀ ಅದ್ ಹಂಗಲ್ರಿ, ನಾ ನಿನ್ನೆ ಅಲ್ಲಿ ಒಂದ್ ಸಾರಿ ತಗೊಂಡ್ ಬಂದೆ, ನಿಮ್ಗೆ ಹೇಳೇ ಇಲ್ಲ ರೀ.
ಹಂಗೂ ಇಲ್ಲ ಹಿಂಗೂ ಇಲ್ಲ, ಕೋರ್ಟ್ ಸಾಕ್ಷಿ ಕೇಳ್ತೈತಿ, ಸರಳ ತುಂಬ.
ಹಾ ಅದನ್ ಬಿಡ್ರಿ, ಅದನ್ ತಗೊಂಡ್ ಮಾಡ್ತೀರಿ ರೀ. ರೀ ನಾವ ಇವತ್ತ ರೀ ರೀ ನಾವ್ ಇವತ್ತ ಹೋಳ್ಗಿ ಊಟ ಮಾಡೋಣ ನೋಡ್ರಿ.
ಅದ ಇಲ್ಲ. ಏ ನಾ ಬಿಲ್ ಬಿಲ್ಲ. ಏ ನಾ ಬಿಲ್ ಕೊಡ್ತೀರಿ. ಏ ಏ, ಬಿಲ್.
ಏ ನಿಮ್ದ ಹಚ್ಚರಿ ಒಳ್ಳೆ ಸುಮ್ಮಿರ್ಲ, ಇಲ್ಲ ನನ್ ಮನಿ ಮುರಿಯಾಕ ಕುಂತೀನಿ ಗೊತ್ತಾಗಲ್ಲ ಸಾಹೇಬ್ರ ಸರ್.
ಅದ ಬಿಲ್. ಏ ಬಿಲ್.
ಹೋಗತ್ತ.
ಏ ಏ ಏ
ಏನ್ರಿ ಏನ್ರಿ ರೀ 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 ರೀ
ಏ ಬೇಕಾಗಿಲ್ಲ
ಏ ನನ್ ಬಿಲ್ಲ.
ರೀ ಏನ್ರಿ
ಬೇಕಾಗಿಲ್ಲ ಬೇಕಾಗಿಲ್ಲ,
ಏ ನನ್ ಬಿಲ್ ಬಿಲ್ಲ. ಏ ನನ್ ಬಿಲ್.
ಏನ್ರಿ ಏನ್ರಿ ಏನ್ರಿ
ಸರಳ ತುಂಬ್ಕೊಂತ ಹೋಗ್, ಬೇಕಾಗಿಲ್ಲ ಬೇಕಾಗಿಲ್ಲ.
ಬಿಲ್ ನನ್ ಬಿಲ್.
ಏ ನಿಂದನ ಹಚ್ಚು ರೀ. ಏನ್ರಿ ಏನ್ರಿ?
ಏ ಬಿಲ್ ಬಿಲ್.